ಈ ಊರಿಗೆ ಬಂದಾಗಿಂದ ಅಕ್ಕಿದೆಲ್ಲ ತಿಕ್ಕಿ ತೊಳೆದ ಅಕ್ಕಿನ ಮದುವೆ ಆಗ್ಬೇಕಂತೇಳಿ ನಾನಾ ಮಾಡಿನ. ಅದಕ್ಕೆ ಆಕಿನ ನಾನಾ ಮದುವೆ ಮಾಡ್ಕೊಳವ.
ನೋಡಪ್ಪ, ಆಕಿಗೆ ನಿನಕಿ ಮೊದಲು ನಾನಾ ಭೇಟಿ ಆಗೇನೆ, ನಾನಾ ಬದವಿ ಮಾಡ್ಕೋ ಮಗನ.
ಏ ನಾ ಮಾಡ್ಕೊಳವ, ಅಕ್ಕಿ ನನಗ ಬೇಕ.
ಏ ನಾ ಮಾಡ್ಕೋ, ನನಗ ಬೇಕಕ್ಕೆ.
ಬಾಂಧವ ತಡೆ ಕೇಳೇ ಬಿಡ್ನು, ತಡ ಮಾಡಬೇಡ್ರಿ, ಜಲ್ದಿ ಬರ್ರಿ, ತಡ್ಕೊಳಕ್ ಆಗತ್ತ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ್ಡೆ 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 ಕೆಳ ಪಡ್ಡೆ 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 ಪಡ್ಡೆ. ಕಾಲೇಜ್ ಹುಡುಗರು ಪಿಕ್ಕಿ ಪಿಕ್ಕಿ ನೋಡತ ಕಣದಾಗ ಆಕೈತಿ ದಂಡ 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 ಕಣದಾಗ ಆಕೈತಿ ದಂಡ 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 ಕಣದಾಗ ಆಕೈತಿ ದಂಡ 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 ದಂಡ.
ಅದ ಹಂಗಲ್ಲ, ಇಲ್ಲಿನ ಕಟ್ಟಿ ಕಟ್ಟಿ ಚಾರ್ ಚಾರ್ಸ
ಕೆಳ ಮಾಮ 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 ಬುಲೆಟ್ ಮಾಮ ಏ ಮಾಮ ಕೆಳ ಮಾಮ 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 ಬುಲೆಟ್ ಮಾಮ.
ಅದು ಅದು ಹಂಗಲ್ಲ, ಇಲ್ಲಿ ನಾ ಪೋಸ್ತನು ಗೀಚ ಬಂದ್ರ ಮಾಮಾನ ಸ್ಪೆಂಡರ್ ಗಾಡಿ ಗಾಡಿ ಪಟ್ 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 ಗಾಡಿ ಪಟ್ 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 ಗಾಡಿ ಪಟ್ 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 ಪಡ ತಿಕ್ಕಿ ತಿಕ್ಕಿ ನೋಡ್ತಾಳ ನಿನ್ನಂತ ಹುಡುಗಿಯರ ಟಕ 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 ಪಡಕ್ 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 ಪಡಕ್.
ಮತ್ತೆ ಹೆಂಗ? ಹಾ ಪೂಚ ಆ ಹೆಡ್ ಸ್ಪೆಂಡರ್ ಗಡ್ಬಡಿಸಿ ನನ್ನ ಕೆಲಸಕ್ಕ ಹೊಂಟ್ರ, ಗಡ್ಬಡಿಸಿ ನನ್ನ ಕೆಲಸಕ್ಕ ಹೊಂಟ್ರ ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ.
ಹೌದಾ? ಜಾರ್ಸ
ಕಮಾವ जायला उशीर जायला, कमावा जायला उशीर जायला, बघत आहे रिक्षावाला वाट माझी बघत आहे रिक्षावाला, बघत आहे रिक्षावाला वाट माझे बघत आहे रिक्षावाला. सकाळ सकाळी लागलाय डोला, सकाळ सकाळी लागलाय डोला, बघत आहे रिक्षावाला वाट माझे बघत आहे रिक्षावाला, बघत आहे रिक्षावाला वाट माझे बघत आहे रिक्षावाला.
ಗದದಾಗ ಬಂದ ಸಿಕ್ಕಿದ ಹುಡುಗಿ ಆಗೋದು ಮೈ ಕೈ ನೋವ.
ಹಾ
ಏ ಹುಡುಗಿ, ಏ ಹುಡುಗಿ, ತಡ್ಕೊಳಬೇಕೀಗ ನೀ ನೋವ.
ಓ
ಗದದಾಗ ಬಂದ ಸಿಕ್ಕಿದೆ ಹುಡುಗಿ ಆಗೋದು ಮೈ ಕೈ ನೋವ. ಈ ಕಾಡಿ ನೋಡಿ, ಕಾಡಿ ಇಲ್ಲಿ ಇಲ್ಲಿ ನೋಡ, ಆಗೋದು ನಿನ್ನ ಮೈ ಕೈ ನೋವ.
ನಾವ್ ಅಲ್ಲಿಂದ
ಹೊಡೆ ಆಗಲೇ ಪಕ್ಕ ಆಗಿಲ್ಲ, ಇನ್ನು ಮಾತ್ರ ಪಕ್ಕ ಆಗಬೇಕೀಗ.
ತಡಿ, ಓಯ್ ಸಮಾಧಾನ ಪುರ್ಸತ್ ಮಾಡ್ಕೊ, ತಡ್ಕೋ ತಡ್ಕೋ ತಡ್ಕೋ.
ಒಟ್ಟ ಫುಲ್ ಸಮಾಧಾನ ಇಲ್ಲ, ಒಟ್ಟ ತಡ್ಕೊಳ್ಳೋ ಶಕ್ತಿನ ಇಲ್ಲ ಆಗೈತಿ ಇವತ್ತ. ನೀ ಯಾವಾಗ ನಮ್ಮ ಊರಿಗೆ ಬಂದು ಈ ನಮ್ಮ ಮನೆ ಕಿಚ್ಚ ಹಚ್ಚಿ ಅಂದ್ರ ಬಿಡು ಮಾತ ಇಲ್ಲ, ಎದ್ದ ಎದಿಗೆ ಬಿಡಿ ಐತೆ.
ಹಾ ನಿಂದ ಎದ್ದು ಬಿಡ್ತಾನ ಉರ್ಪ. ಹಾ ಸತಿ ಮತ್ತ ಅಲ್ಲೇ ಸಮಾಧಾನ.
ಏ ಸಾಯಿ ಮಾತಲ್ಲ, ಇವತ್ತು ಕೆಲಸ ಮುಗಿಸೇ ಬಿಡುದ.
ಏ ಮುಚ್ಚ ಬಾಯ್. ಅಲ್ಲ ನೀ ನಕ್ಕರ್ ನಗ್ದಿಲ್ಲಪ್ಪ.
ಟೀಚರ.
ತಡಿ ನಗು, ಸ್ಮೈಲ್.
ನಗಾಕ ಹೋದೋಸ್ತ ನಕ್ಕರೆ ನಗೊಮ್ಮೆ.
ಹೆಂಗ್ ನಗಬೇಕು ಹೇಳ, ಹಂಗಾರೆ ನಗತ್ತಾನ.
ಅಲ್ಲ ದೋಸ್ತ, ನಂಗೆ ನಿದ್ದೆ ಬರಕತ್ತ ಇವಂದು ಬಿಡು.
ಆಕಿ ಹೆಂಗ ಹೇಳ್ತಾಳ ಹಂಗ ಜೋರ ನಗು.
ಅಲ್ಲ ಕೇಳ ಕೇಳ,
ಮಕ್ಕೊಳಕ್ ಬರಂಗಿಲ್ಲ ನಾವ. ನಿದ್ದೆ ಬಂದ್ರೆ ಇವತ್ತಿನ ಮಾಡಿ ಹೋಗುದ. ನಿದ್ದೆ ಬಂದ್ರೆ ಕೇಳವ್ರ ಯಾರು?
ಏನ್ ನಿಂದ ಏನ್ ನಿಂದ? ಇಲ್ಲ ಹೇಳ, ಮುಂದಿಂದ ಹೇಳ ಮಾಮ. ಈಗ ನಾ ಪೂಚಲ ಏನಂತೇಳಿ?
ಪೂಚ್ ಪೂಚ್ ನಾ ಗೀಸ್ತನ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ.
ಪೂಚ ನೀ ಪೂಚಾಕ್ ರೆಡಿ ಅದನ, ಗೀಚಾಕ್ ರೆಡಿ ಅದಾನೆ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೊಕ್ಕ ತಕೊಂಡ ಗೆಳೆಯಾನಿ ಬರಗಟ್ಟಿ ಪೂರ ಹಾದಿಗೆಟ್ಟಿ, ಬರಗಟ್ಟಿ ಪೂರ ಹಾದಿಗೆಟ್ಟಿ ಬಿಟ್ಟ ನಿಂತೀಯ ನೀನೊಂದು ಮಾನ, ಅದಕ್ಕ ನೋಡಾವ ದಿವಸಕ್ಕೊಬ್ಬಕಿನ.
ಹದಗೆಟ್ಟ ಹದಗೆಟ್ಟ ನಿತ್ತಾನ ಇವತ್ತ.
ಹಾದಿಲ ಸಾವಿರ ಹುಡುಗರು ನೋಡತ ನನ್ನನ್ನ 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 ದೋಸ್ತ ನನ್ನನ್ನ. ಏನಾಗಿತ್ತೇಳ ಗೆಳೆಯ ನಿನ್ನ ಲೆಕ್ಕ, ಅಳಗಲತ್ತಿದೆ 30,000 ರೊಕ್ಕ. ಏನಾಗಿತ್ತೇಳ ಗೆಳೆಯ ನಿನ್ನ ಲೆಕ್ಕ, ಅಳಗಲತ್ತಿದೆ 30,000 ರೊಕ್ಕ. ನಾಚಿಕೆ ಬರಬೇಕ ಬಾರದಕ್ಕಿಯ ಪ್ರೀತಿ ಮಾಡಾಕ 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 ಪ್ರೀತಿ ಮಾಡಾಕ.
ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಮಬ್ಬ ಹಿಡಿಸಿ ನಿನಗಾಗ ಮುಳುಗಿಸಿ ಬಿಡ್ತನ ಕಬ್ಬಿನ ಪಡದಾಗ.
ಅಲ್ಲೇ
ಸಿಗಬಾರ್ದ ಸಿಕ್ಕರ ಹುಡುಗಿ ಒಮ್ಮ್ಯಾರ ಕಬ್ಬಿನ ಪಡದಾಗ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಕಬ್ಬಿನ ಪಡದಾಗ ಹುಷಾರ.
ಹೌದಾ? ಇಂಥ ಕಬ್ಬಿನ ಪಡ ನಾ ಏಸು ನೋಡಿಲ್ಲ ನಾನು.
ನೀನ್ ನೋಡಿರೋ ಕಬ್ಬಿನ ಪಡ ಬಾಳ ಇರ್ಬೇಕಾದ್ರೆ ನಮ್ಮ ಕಬ್ಬಿನ ಪಡ ಇವತ್ತು ನೋಡಕ್ ಬಂದಿ.
ಅಯ್ಯಯ್ಯ, ಇದಕ್ಕೆ ಡಬಲ್ ಉಣಿತೋ ದೋಸ್ತ, ನೀ ಏನ್ ಚಿಂತೆ ಮಾಡ್ಬೇಡ.
ನೀನ್ ದಿನ ಡಬಲ್ ಟಿಬಲ್ ನೋಡಿರ್ಬೇಕ, ಇವತ್ತು ನೋಡೋದ ಬೇರೆ.
ದಿನ ನೀನೊಂಥರ ಭೇಟಿ ಹಾಕಿರ ನನಗ.
ದಿನ ನನ್ನಂತವ್ರು ಭೇಟಿ ಆಗ್ಬೋದು ನಿನಗೆ, ನೂರಾರು ಜನ ಇರ್ಬೋದ, ಆದ್ರೆ ನಾವು ಸಿಗೋದಿಲ್ಲ.
ಹಾ ಕೇಳ.
ಇವತ್ತು ಒಂದಾಜ್ ಸಿಗವ್ರ.
ಹೌದಾ ಕೇಳ ದೋಸ್ತ, ಇವತ್ತು ಎರಡರಾಗ ಒಂದ್ ಆಗಬೇಕು.
ಹೌದು. ಹಾ, ಆಗಬೇಕು ಇವತ್ತು ಹೊತ್ತೆ ಹುಡ್ದ ಆಗಬೇಕಲ್ಲ.
ಕೇಳ, ಅವನೊಂದ್ ತಿಂಡಿ ನಿಂದ್ರಾಗಿರ್ಬೇಕು,
ಸಡ್ಡು ಹೊಡೆದ ಬರ್ತಾನೆ ಇವತ್ತು ಬೆಳತಾನ.
ಇಲ್ಲಗ
ತಿಂಡಿದ್ರ ಬಾ,
ನಂದು ಒಬ್ಬಕಿದ್ರಾಗಿರ್ಬೇಕು ಇವತ್ತ.
ಬೇಕಾದ ದುನಿಯಾ ಆಗ್ಲಿ ಇವತ್ತ.
ದೋಸ್ತ, ನನ್ನ ನಿನ್ನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇ ತಕಿ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಕೊನೆಗೆ ಮನೆಗೆ ಹೋಗುವೆ.
ಹೊಡಿ ಹೊಡಿ ಜಾರ್ಸ.
ನನ್ನಂತ ನಿನ್ನ ಸೊಲೋಕೆ ಆಸೆ ನಿನಗೆ, ನನ್ನ ನಿನ್ನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇ ತಕಿ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಕೊನೆಗೆ ಮನೆಗೆ ಹೋಗುವೆ. ನನ್ನಂತ ಹೆಣ್ಣಿಂದ ಸೋಲೋಕೆ ಆಸೆ ನಿನಗೆ.
ಅಲ್ಲಿ ನಿಮಗೆ ಮಾಡಕ್ಕೇನು ಬೇರೆ ಕೆಲಸ ಇಲ್ಲ ನಿಮಗೆ?
ಮೇಡಮ್, ನಿನ್ನ ಹತ್ತಿರ ಇವತ್ತ ರಾತ್ರಿ ಸಾಲಿ ಕಲಿಯಾಕ ಬಂದದೀವು.
ಆ ರಾತ್ರಿ ಸಾಲಿ ಕಲಿಯಾಕ ಬಂದೆ?
ಹ್ಮ್.
ನಿನಗೆ ಎಷ್ಟೊತ್ತಿ ಬಾ ಅಂತ ಹೇಳಿದ್ದೆ ನಾನು. ಸಾಲಿ ಕಲಿಯತ್ತ ಜಲ್ದಿ ಬಾ ಅಂತ ಹೇಳಿದ್ದಿಲ್ಲ. ಇದು ಸಾಲಿ ಕಲಿಯೋ ಟೈಮ್ ಅಲ್ಲ. ಕೇಳ, ನನಗಂದ್ರೆ ಈಗ ಸಾಲಿ ಕಲ್ಸೋ ಮೂಡಿಲ್ಲ. ಬಾಳ ನನಗ ಟೈಟ್ ಆಗೈತಿ.
ದಣವಾಗ್ಯಾವ.
ಅದಕ್ಕ ಇವತ್ತ ಬರ್ರೇ ಊಟ ನಿದ್ದಿ ಅಷ್ಟ, ನೋ ಪಾಠ.
ಬಗೆಹರ್ದತಿ.
ಮೇಡಮ್, ನೀ ಎಷ್ಟೊತ್ತಿಗೆ ಮಕ್ಕೋತಿ ಮಕ್ಕೋತಿ ಅನ್ನೋದು ನಮಗೆ ಗೊತ್ತೈತಿ. ನೀ ಮಕ್ಕೋದು ರಾತ್ರಿ 12 ಗಂಟೆ.
ಹಾ, ಹಲೋ ದೋಸ್ತ, ನಾ ರಾತ್ರಿ 12ಕ್ಕೆ ಮುಕ್ಕೋತೀನಂತೆ ನಿನಗೆ ಹೆಂಗ್ ಗೊತ್ತಾಗೈತಿ?
ಗಾಬರಿ ಆಗ್ಬೇಡ್ರಿ ಟೀಚರ್, ನೀವು ಮನ್ಕೊಂದ ಮ್ಯಾಗ ನಿಮ್ಮ ಮನಿ ರೌಂಡ್ ಹಾಕ್ತೀವಿ ಅಂದೆ. ಆದ್ರೂ ಟೀಚರ್ ರಾತ್ರಿ 10 ಗಂಟೆ ಆದ ಮ್ಯಾಗ ನಿಮ್ಮ ಮಕ್ಕೊಂದಾಗ ನಿಮ್ಮ ಮನ್ಯಾಗಿಂದ ಒಂದು ಥರ ಸೌಂಡ್ ಬರತ್ತಲ್ಲ, ಏನದು?
ಹಾ,
ಆ ಆ ಅಂತೇಳಿ ಸೌಂಡ್ ಬರತ್ರಿ ಮೇಡಮ,
ಸೌಂಡ್ ಬರ್ತಿದ್ದೆ?
ನಿನಗೆ ಗೊತ್ತಿಲ್ಲನ?
ಏ ಮೈಲಾರಿ, ನೀ ಮಾತಾಡಿದ್ದು ನಿನ್ನೆ ರಾತ್ರಿ ನನಗೆ ಕಿಲ್ಲರ್ ಆಗೈತಿ.
ಏನು ಕ್ಲಿಯರ್ ಮಾಡ್ಲಿ ದೋಸ್ತ?
ಯಾಕಂದ್ರ ನಾನು ಹೋಗಿ ಅವ್ರ ಮನ್ಯಾಗ ಒಂದಿನ ಹಣಿಕೆ ಹಾಕಿನಪ್ಪ. ಹಾ ಹಾ ಸೋಂಡ್ ಬರಾಕತ್ತಿತ್ತ. ಇದ ಡೌನ್ ಕಿಲ್ಲರ್ ಮಾಡ್ಕೋಬೇಕಂತ ಹೇಳಿ ಮನಿ ಮ್ಯಾಳಿಗೆ ಹತ್ತೀನಿ. ಮನಿ ಮ್ಯಾಳಿಗೆ ಹತ್ತಿ ಜೇರ್ಕಂಡ್ಯಾಗ ಹಣಿಗೆ ಹಾಕಿನಿಪ್ಪ. ನೆಲದ ಮ್ಯಾಗ ಕಾಟ, ಕಾಟಾದ ಮ್ಯಾಗ ಗಾದಿ, ಗಾದಿ ಮ್ಯಾಗ ಟೀಚರ್,
ಟೀಚರ್ ಮ್ಯಾಗ
ಟೀಚರ್ ಮ್ಯಾಗ ಚಾದರ,
ಬಡಸ್ಕೋತೀನಿ ಇವತ್ತ.
ಏನ್ ನೋಡಾತ್ತಾರ, ಏನ್ ಮಾಡಾತ್ತಾರ ಕೆಲಸ?
ಟೀಚರ್ ಮ್ಯಾಗ ಚಾದರ.
ಯಾಕೆ
ರಾತ್ರಿ ಹಿಂಗ್ ಸೆಕ್ಸ್ ಪಿಕ್ಚರ್ ಆಗತ್ತಿರಪ್ಪ.
ಸೆಕ್ಸ್ ಪಿಕ್ಚರ್ ನೋಡತ್ತಾರ ಅಂಬಲ್ಲ.
ನೀವೇನ ಮನುಷ್ಯರ್ ಕೊಟ್ರೆ ಏನ ಮಹೇಶನ ಕೊಟ್ರಿ ನೀವು ಇಬ್ರು ಸೇರಿ? ಮತ್ತೆ ನನ್ನ ಹೆಂಗ್ ಮಗ್ದಂಗ ಮಾತಾಡ್ತಾರ ಸನ್ಯಾಸಿಗಳು.
ಮತ್ ನೀ ಹೆಂಗ್ ಮಾತಾಡ್ತೀಯ? ನೀ ಹಚ್ಕೊಂಡ ಮಾಡ್ತಾ ಆಗ ಹೇಳಿದ್ ನಿನಗ.
ಏನಂತ ಅಂತಾಳೆ.
ಏನ್ ಹೇಳಿದ್ ನಿನಗ? ಏನ್ ಮಾಡತ್ತೀರಿ?